ಚು ದಿಗ್ಭಾಷಣೆಗೆ ಗೆದ್ದು ಬಾ ಅನ್ಮಂತ ಎಷ್ಟು ದಿವಸ ಕಷ್ಟಪಟ್ಟು ಆಡಿದ್ದು ಗೆದ್ದು ಬಾರಪ್ಪ ಅನ್ಮಂತ ಗಂಗಮ್ಮಗ ಚೋಡೈಗ ಪೂಜೆ ಮಾಡ್ತಾನೆ ಬಡವ್ರ ಮಗ ಕೂಡಿದ ಮಂದಾಗ ಕಷ್ಟ ಬಿಟ್ಟು ದಿಗ್ಭಾಷ್ನೊಳಗೆ ಆಟ ಆಡ್ಯಪ್ಪ ಗೆದ್ದು ಬಾ ಅನ್ಮಂತ ನಮಗೆಲ್ಲರಿಗೂ ಪ್ರೀತಿ ಅನ್ನಿಸ್ತತಿ ಬಡವ್ರ ಮಗ ಅದಕ್ಕೆ ಚೋಡೈಗ ಗಂಗಮ್ಮಗ ಪೂಜೆ ಮಾಡ್ತಾನಪ್ಪ ಒಳ್ಳೇದಾಗಲಿ ನಿನಗೆ ಗಂಗಮ್ಮ ನಿನ್ನ ನಾಲ್ಕು ಡೋ ಪಂಡೆ ನಿನ್ನ ನಾಲ್ಕು ಡೂ ಮಾರಿ ಹನುಮಂತನಿಗೆ ಒಳ್ಳೇದಾಗ್ಲಪ್ಪ బడర్ మగ ధు బర్లప్ప బిగ్ బాస్ నవగా ధద్దు బర్లి చౌడయ్య ఆశీర్వదుర్లీ అన్నమ్మ గంగమ్మ చౌడయ్య మాయమ్మ మతమ్మ అల్దమ్మ అన్నంత జన్మ కోంగ కృషి ర